Bheem Dhwani ನ್ಯೂಸ್ಗೆ ಸ್ವಾಗತ. ಉತ್ತರ ಕರ್ನಾಟಕದ ರೈಲ್ವೆ ಅಭಿವೃದ್ಧಿ ಸಲುವಾಗಿ ನಿರಂತರವಾಗಿ ಹೋರಾಟಗಳನ್ನು ಮಾಡುತ್ತಾ ಬಂದಂತಹ ನಮ್ಮ ಬಾಗಲಕೋಟೆ ಜಿಲ್ಲೆಯ ಹೆಮ್ಮೆಯ ಸುಪುತ್ರ ಸಹೋದರ ಕುತುಬುದ್ದೀನ್ ಕಾಜಿ ಅವರಿಗೆ 25 26ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡುವಂತೆ ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಹಾಗೂ ಆಯ್ಕೆ ಸಮಿತಿಯ ಪದಾಧಿಕಾರಿಗಳಿಗೆ ಕಳಕಳಿಯ ವಿನಂತಿ ಮಾಡಿಕೊಳ್ತೀವಿ. ಸಹೋದರ ಕುತುಬುದ್ದೀನ್ ಕಾಜಿ ಅವರು ಕಳೆದ 3 ದಶಕಗಳಿಂದ ನಿರಂತರವಾಗಿ ರೈಲು ಹಾಗೂ ನಿಲ್ದಾಣದ ಮೂಲ ಸೌಲಭ್ಯಗಳ ಅಭಿವೃದ್ಧಿಯ ಸಲುವಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟಿದ್ದಾನೆ ಅಂದ್ರೆ ತಪ್ಪಾಗಲಾರದು. ಕುತುಬುದ್ದೀನ್ ಅವರು ಅರೆಬೆತ್ತಲೆ ಪಾದಯಾತ್ರೆ, ಮೈಮೇಲೆ ಸಗಣಿಯನ್ನ ಸುರುವಿಕೊಂಡು ಪ್ರತಿಭಟಿಸಿದ್ದಾರೆ. ಸಚಿವರ ಅಧಿಕಾರಿಗಳ ಗಮನವನ್ನ ಸೆಳೆದಂತಹ ಒಬ್ಬ ದಿಟ್ಟ ಹೋರಾಟಗಾರ. ಆತನ ಒಂದು ಪರಿಶ್ರಮದಿಂದಾಗಿ ಈ ದಿನ ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಪ್ರಗತಿಯಲ್ಲಿ ಇದೆ ಅಂದ್ರೆ ತಪ್ಪಾಗಲಾರದು. ಅದೇ ರೀತಿ ಇನ್ನು ಹಲವು 10 ರೈಲುಗಳ ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇಂತಹ ಹೋರಾಟಗಾರನಿಗೆ ಗೌರವಿಸಿದಲ್ಲಿ ಇನ್ನು ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳು ಈ ಭಾಗದಲ್ಲಿ ಅಗತ್ಯ. ಮುಂದಿನ ದಿನಮಾನದಲ್ಲಿ ಹೋರಾಟಕ್ಕೆ ಹೋರಾಟಗಾರರಿಗೆ ಇದರಿಂದ ಸ್ಫೂರ್ತಿ ಸಿಗಬಹುದು ಎಂದಿದ್ದಾರೆ. ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ರೈತ ಸಂಘದ ರಾಜ್ಯ ನಾಯಕರು ಮುತ್ತಪ್ಪ ಕೋಮಾರ, ಮಾಜಿ ಅಧ್ಯಕ್ಷರು ಶ್ರೀ ಸಾಲೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಗುಳೇದಗುಡ್ಡ ಚಂದ್ರಕಾಂತ ಕೈ ಶೇಖ, ಅಂಗವಿಕಲ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ರಾಜು ತೇರದಾಳ್, ತೇರದಾಳ ತಾಲೂಕು ರಕ್ಷಣಾ ಅಧ್ಯಕ್ಷ ಭುಜಬಲಿ ಕಂಗವಲಿ, ಕರ್ನಾಟಕ ಪಿಂಜಾರ್ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯಾಧ್ಯಕ್ಷರು ಆದ ಬಶೀರ್ ಅಹಮದ್ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ನೀಡುವಂತೆ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಲಾಗಿದೆ. ಯಲ್ಲಮ್ಮನ ಭಕ್ತರಿಗೆ ಲೋಕಾಪುರ ಧಾರವಾಡ ಮೀಟರ್ ಗೇಜ್ ಇದ್ದದ್ದು ಬ್ರೋಡ್ಗೇಜ್ ಪರಿವರ್ತನೆ ಹೋರಾಟ ಮಾಡಿ ಮಾಡಿಸಿದ ಕೀರ್ತಿ ಕುತುಬುದ್ದೀನ್ ಕಾಜಿ ಅವರಿಗೆ ಸಲ್ಲತ್ತೆ. ವರದಿ ಉಮೇಶ್ ಚನ್ನಿ ಬೀಳಗಿ.
ನಾನು ಮುತ್ತಪ್ಪ ಕುಮಾರ್, ರೈತ ಮುಖಂಡ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ. ನಾನು ಸರ್ಕಾರಕ್ಕೆ ವಿನಂತಿ ಏನು ಮಾಡೋದಪ್ಪ, ಒತ್ತಾಯ ಏನು ಮಾಡೋದು ಅಂತ ಹೇಳಿ ಅಂದ್ರೆ, ನಮ್ಮ ಜಿಲ್ಲೆಯೊಳಗೆ ಭಾಳಷ್ಟು ಹಲವಾರು ವರ್ಷಗಳಿಂದ ಏನು ಜನರು ಒಂದು ಬೇಡಿಕೆ ಇತ್ತು, ಅದಕ್ಕೆ ಆಶುತರವಾಗಿ ಕೆಲಸ ಮಾಡಿದಂಥವರು ಕುರ್ಚಿ ಬಾಗಲಕೋಟೆ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರು ಕುತುಬುದ್ದೀನ್ ಖಾಜಿ ಅವರು 24 ತಾಸು ವಾರದ 7 ದಿನ ಸತತ ಇಲ್ಲಿ ತನಕ ಸಹಿತ ಅವರು ಇಡೀ ತಮ್ಮ ಜೀವನನ ಇದಕ್ಕೆ ಹೋರಾಟಕ್ಕೆ ಮುಡುಪಾಗಿಟ್ಟಂಥವ್ರು. ಆ ಕುರ್ಚಿ ಬಾಗಲಕೋಟೆ ರೈಲ್ವೆ ಈ ಒಂದು ಹಂತಕ್ಕೆ ಬಂದೈತಿ. ಜನರಿಗೆ ಒಂದು ಸೌಲಭ್ಯ, ಸಾರಿಗೆ ಸೌಲಭ್ಯ ಒದಗಿಸುವಂಥದ್ದು ಅವ್ರ ಮುಖಾಂತರ ಆಗಕತ್ತೈತಿ. ಜನರಿಗೆ ಅವ್ರ ಬಗ್ಗೆ ಭಾಳಷ್ಟು ಹೋರಾಟದ ಬಗ್ಗೆ ವಿಶೇಷವಾದಂಥ ಗೌರವ ಐತಿ. ನಾನು ಸರ್ಕಾರಕ್ಕೆ ಇಷ್ಟ ಒತ್ತಾಯ ಮಾಡ್ತಾನು, ಅವರ ಒಂದು ಹೋರಾಟವನ್ನು ಗಮನಿಸಿ, ಒಂದು ಅವ್ರ ಮೇಲಿಟ್ಟಂಥ ಜನರ ಪ್ರೀತಿಯನ್ನು ಗಮನದಾಗಿಟ್ಕೊಂಡು ಈ ಬರುವಂಥ ಏನು ನೀವು ರಾಜ್ಯೋತ್ಸವ ದಿನಾಚರಣೆ ದಿನ ಏನು ಪ್ರಶಸ್ತಿ ಕೊಡ್ತೀರಿ, ರಾಜ್ಯೋತ್ಸವ ಪ್ರಶಸ್ತಿ ಆ ಬಾಗಲಕೋಟೆಗೆ ಇಂಥ ಒಬ್ಬ ಹೋರಾಟಗಾರರಿಗೆ ಕೊಟ್ರೆ ಆ ಹೋರಾಟದ ಗೌರವ ಇದು, ಆ ಪ್ರಶಸ್ತಿಗೆ ಒಂದು ಗೌರವ ಸಿಕ್ಕಂಗಾಕತ್ತೆ ಅಂತ ಹೇಳಿ ತಿಳ್ಕೊಂಡು ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಇಡೀ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಜನಸಾಮಾನ್ಯರ ವತಿಯಿಂದ ಒತ್ತಾಯ ಮಾಡ್ತಾನು. ಅದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಇರ್ಬೋದು, ಇದನ್ನು ಗಂಭೀರವಾಗಿ ಪರಿಗಣಿಸಿ ಅವ್ರಿಗೆ ಇನ್ನಷ್ಟು ಹೋರಾಟ ಮಾಡೋಕೆ ಹುರುಪು ತುಂಬಾಕ ಸಾಧ್ಯಕತೆ ಅವರಿಗೆ ಹೋರಾಟ ಅವ್ರಿಗೆ ಪ್ರಶಸ್ತಿ ಕೊಡೋದ್ರ ಮುಖಾಂತರ ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತೀನಿ.
ನಮ್ಮ ಜಿಲ್ಲೆಯಲ್ಲಿ ಕಾಜಿ ರೈಲ್ವೆ ಕುರ್ಚಿ ಹೋರಾಟಗಾರರ ಅಧ್ಯಕ್ಷರು ಅವರಿಗೆ, ಕಾಜಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಬೇಕಂತೇಳಿ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತೀನಿ ನಾ. ನಮ್ಮ ತೇರದಾಳ ತಾಲೂಕು ಹೋರಾಟಕ್ಕೆ ಅವ್ರು ಬಂದು ನಮ್ಮಲ್ಲಿ ತಿಂಗಳಾನುಗಟ್ಟಲೆ ಹೋರಾಟ ಮಾಡಿ ನಮ್ಮದು ಯಶಸ್ವಿಗೊಳಿಸ್ಯಾರ. ಅದ್ರ ಸಲುವಾಗಿ ಅವ್ರಿಗೆ, ಕಾಜಿ ಅವರಿಗೆ ನಾವು ಮನವಿ ಮಾಡೋದಿಟ್ಟ ಮುಖ್ಯಮಂತ್ರಿಗೆ ಕಾಜಿ ಅವರಿಗೆ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಬೇಕಂತೇಳಿ ನನ್ನ ವಿನಂತಿ ಐತಿ.
ಬಾಗಲಕೋಟೆ ಜಿಲ್ಲೆಯ ಹೆಮ್ಮೆಯ ಸುಪುತ್ರ, ರೈಲು ಹೋರಾಟದ ಮುಂಚೂಣಿ ನಾಯಕ ಆತ್ಮೀಯ ಸಹೋದರ ಕುತುಬುದ್ದೀನ್ ಖಾಜಿ ಅವರು ಕಳೆದ 30 ವರ್ಷಗಳಿಂದ ರಾಜ್ಯದ ರೈಲಿನ ಅಭಿವೃದ್ಧಿ, ನಿಲ್ದಾಣಗಳ ವ್ಯವಸ್ಥೆ ಹಾಗೂ ಮೂಲಭೂತ ಸೌಲಭ್ಯಗಳ ಸಲುವಾಗಿ ವಿವಿಧ ರೀತಿಯ ಹೋರಾಟಗಳನ್ನು ಮಾಡಿ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಮನ್ನಣೆ ಜೊತೆಗೆ ಅವರಿಗೆ ಕಾಮಗಾರಿಗಳ ಬಗ್ಗೆ ಒತ್ತಡವನ್ನು ಹೇರಿ ಆ ಕಾಮಗಾರಿಗಳು ಪೂರ್ಣ ಆಗುವಂತೆ ಮಾಡಿದಂಥ ಒಬ್ಬ ಪ್ರಾಮಾಣಿಕ ಹೋರಾಟಗಾರ. ಮುಖ್ಯವಾಗಿ ಬಾಗಲಕೋಟೆಯಿಂದ ಕುಡಚಿವರೆಗೆ ಹೋಗುವ ಬಾಗಲಕೋಟೆ ಕುಡಚಿ ರೈಲಿಗೆ ಸಾಕಷ್ಟು ಸಾರಿ ಪ್ರತಿಭಟನೆ ಹೋರಾಟಗಳನ್ನು ಮಾಡುವುದಲ್ಲದೆ ಅರೆಬತ್ತಲೆ ಮೆರವಣಿಗೆಯನ್ನು ಬಾಗಲಕೋಟೆಯಿಂದ ಕುಡಚಿವರೆಗೆ ಮಾಡಿ ಜನರ ಮತ್ತು ಅಧಿಕಾರಿಗಳ ಗಮನವನ್ನು ಸೆಳೆದಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಹೋರಾಟಗಾರ. ಅದೇ ರೀತಿ ನಿಲ್ದಾಣಗಳ ಮೂಲಭೂತ ಸೌಲಭ್ಯಗಳ ಸಲುವಾಗಿ, ರೈಲುಗಳ ಸಲುವಾಗಿ ಗದಗ್ ರೈಲು ನಿಲ್ದಾಣದಲ್ಲಿ ಮೈಮೇಲೆ ದನದ ಸಗಣಿಯನ್ನು ಸುರಿದುಕೊಂಡು ಪ್ರತಿಭಟನೆಯನ್ನು ಕೂಡ ಮಾಡಿದಂಥದ್ದು. ಅಲ್ಲದೆ ವಿವಿಧ ರೀತಿಯ ಹೋರಾಟಗಳನ್ನು ಮಾಡಿ ಶಾಂತಿ ಮತ್ತು ಸಹನತೆಯಿಂದ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುತ್ತಾ ಇದ್ದಾರೆ. ಇಂಥ ಒಬ್ಬ ಹೋರಾಟಗಾರನಿಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬುವ ಸಲುವಾಗಿ ಸನ್ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮಾನ್ಯ ಘನ ಸರ್ಕಾರದವರು ನೀಡಿ ಆತನನ್ನು ಗೌರವಿಸಬೇಕೆಂದು ಈ ಮೂಲಕ ನಾನು ಸರ್ಕಾರ ಮತ್ತು ಸಮಾಜ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನು ಒತ್ತಾಯಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜು ತೇರದಾಳ, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟದ ಜಿಲ್ಲಾ ಘಟಕ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರು. ಇವತ್ತಿನ ದಿವಸ ನಿಮಗೆ ತಿಳಿಪಡಿಸೋದು ಏನಪ್ಪಾ ಅಂತಂದ್ರೆ, ನಮ್ಮ ಈ ಒಂದು ಬಾಗಲಕೋಟೆ ಜಿಲ್ಲೆಯ ಒಬ್ಬ ಹೆಮ್ಮೆಯ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಕುತುಬುದ್ದೀನ್ ಖಾಜಿಯವರು ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾಗಿ ಹಾಗೂ ಸತತವಾಗಿ ನಾನು ಚಿಕ್ಕವನಾಗಿ ಇದ್ದಾಗಿಂದಲೂ ಕೂಡ ಅವರ ಒಂದು ಪೇಪರ್ನಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಟಿವಿಗಳ ನ್ಯೂಸ್ಗಳಲ್ಲಿ ಆಗಿರ್ಬೋದು, ಪತ್ರಿಕೆಗಳಲ್ಲಿ ಆಗಿರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಅವ್ರು ನಾನು ನೋಡ್ತಾ ಇದ್ದೆ. ಸತತವಾಗಿ ಕುತುಬುದ್ದೀನ್ ಖಾಜಿ ಅಂದ್ರೆ ಅವರು ಯಾರಿರ್ಬೋದು, ಅವರು ಏನು ಬರೀ ಒಂದು ಇದು ಗಾಂಧಿ ಗತಿನ ಕಾಣ್ತಿರ್ತಾರಲ್ಲ ಅವ್ರು ಯಾವಾಗಲೂ ಅಂತ ನಾನು ಅವರನ್ನ ಎಲ್ಲಿರ್ತಾರಂತೆ ಅಂದಾಗ ಒಂದ್ಸಾರಿ ಬಾಗಲಕೋಟೆಯಲ್ಲಿ ಹೋಗಿ ಎಲ್ಲಿರ್ತಾರಂತ ನಮ್ಮ ವಿಕಲಚೇತನ ಮುಖಂಡರು ಹೋಗಿ ನಮ್ಗೆ ತೋರಿಸಿದ್ರು. ಒಂದ್ಸಾರಿ ಬೀಳಿಗೆಯವರು ಸುರೇಶ್ ಅಂತಿದ್ರು, ಅವರು ತೋರಿಸಿದ ದೂರಿಂದ ನೋಡಿ ನಾವು ಅವ್ರ ಜೊತೆ ಸೆಲ್ಫಿ ಫೋಟೋ ತಕ್ಕೋದು ಮಾಡ್ತಿದ್ವಿ. ನಮಗೆ ಅದೇ ಅನಿಸ್ತಿತ್ತು, ಇವರು ಎಷ್ಟು ಸೇಮ್ ಇವ್ರು ಗಾಂಧಿಗತಿನ, ಇವ್ರು ಗಾಂಧಿ ಇದ್ರ ಗತಿನ ಕಾಣ್ತಾರಲ್ಲ ನಮಗೆಲ್ಲ ಅನಿಸ್ತಿತ್ತು. ಅಷ್ಟೊಂದು ನಮಗೆ ಅವ್ರು ನೋಡಂತ ಈಗಾದರೂ ಅಷ್ಟು ಪ್ರೀತಿ ಕಾಣಿಸ್ತೈತಿ. ಅವ್ರು ನಿಜವಾಗ್ಲೂ ಅವರು ಇತ್ತಿತ್ತಲಾಗಿ ನಾವು ನೋಡಿದಾಗ ಏನ್ ಅನಿಸ್ತೈತೆ ಅಂತಂದ್ರ, ಒಂದು ಏನ ಬಾಗಲಕೋಟೆ ಹಾಗೂ ಕುಡಚಿ ರೈಲ್ವೆ ಏನ್ ಆಗ್ಬೇಕಂತೇಳಿ ಸತತವಾಗಿ ಅವರ ಒಂದು ಅರೆಬತ್ತಲೆಯಿಂದ ಈ ಒಂದು ಹೋರಾಟವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಬನಹಟ್ಟಿಯಲ್ಲಿ ಅವರ ಜೊತೆ ಅವರ ಪಾದಯಾತ್ರೆಯಲ್ಲಿ ಕೂಡ ನಾವು ಕೂಡ ಭಾಗವಹಿಸಿದ್ವಿ. ಜೊತೆಗೆ ಇವರು ಸತತವಾಗಿ ಬೇರೆ ಬೇರೆ ಕಡೆಯಲ್ಲಿಯೂ ಕೂಡ ಈ ರೈಲ್ವೆಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಸೌಲಭ್ಯಗಳು ಬೇಕಂತಂದಾಗ ತತ್ಕ್ಷಣ ಅಲ್ಲಿ ಪ್ರತಿಭಟನೆಯನ್ನ ಪ್ರತಿಭಟಿಸಿ ಸರ್ಕಾರದ ಒಂದು ಗಮನವನ್ನ ಸೆಳೀತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿವಿ. ಜೊತೆಗೆ ಈಗಾಗಲೇ ಈ ಒಂದು ಇದು ಯಲ್ಲಮ್ಮ ಎಕ್ಸ್ಪ್ರೆಸ್ ಸವದತ್ತಿ ಲೋಕಾಪುರದಿಂದ ಈ ಸವದತ್ತಿಗೆ ಒಂದು ಹೋಗಿ ಬರ್ಲಿಕ್ಕೆ ಆ ಭಕ್ತರಿಗೆ, ಯಲ್ಲಮ್ಮನ ಭಕ್ತರಿಗೆ ಹೋಗ್ಲಿಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿಯೂ ಕೂಡ ಈ ಒಂದು ರೈಲ್ವೆ ಇದು ನಿರ್ಮಾಣ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿ ಕೂಡ ಈಗ ಹೋರಾಟನ ಅವರು ಹಮ್ಮಿಕೊಂಡಿದಾರ. ಇಂಥ ಒಂದು ಬೇರೆ ಬೇರೆ ಏನು ಸಾಮಾಜಿಕ ಕಳಕಳಿ ದೃಷ್ಟಿಯಿಂದ ಏನು ಈ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ. ಅತ್ಯಂತ ಪ್ರಾಮಾಣಿಕ ದೃಷ್ಟಿಯಿಂದ ಅವರನ್ನ ನೋಡಿದಾಗ ನಮಗೆ ಬಹಳಷ್ಟು ಸಂತೋಷ ಅನಿಸ್ತದೆ. ಇಂತಹ ಒಂದು ಹೋರಾಟಗಾರರಿಗೆ ನಮ್ಮ ಅನಿಸಿಕೆ ಅಂತಂದ್ರ ಈ ಕರ್ನಾಟಕ ಘನ ಸರ್ಕಾರವು ಏನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ 2025 ಮತ್ತು 26ನೇ ಸಾಲಿನಲ್ಲಿ ಕೊಡಮಾಡ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಮ್ಮ ಹೆಮ್ಮೆಯ ಹೋರಾಟಗಾರರಾಗಿರ್ತಕ್ಕಂಥ ಕುತುಬುದ್ದೀನ್ ಖಾಜಿ ಅವರಿಗೆ ಈ ಕರ್ನಾಟಕ ಘನ ಸರ್ಕಾರ ಅವ್ರಿಗೂ ಕೂಡ ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡಬೇಕು ಅಂಥೇಳಿ ಸಮಸ್ತ ನಮ್ಮ ಬಾಗಲಕೋಟೆ ಜಿಲ್ಲೆಯ ವಿಕಲಚೇತನ ಪರವಾಗಿ ಆಗಿರ್ಬೋದು ಹಾಗೂ ನಮ್ಮ ಜಿಲ್ಲೆಯ ಸಮಸ್ತ ಜನತೆಯ ಪರವಾಗಿ ಈ ಸರ್ಕಾರಕ್ಕೆ ನಾವೊಂದು ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಯಾಕಂದ್ರೆ ನಿಷ್ಠಾವಂತರಾಗಿ ಒಂದು ಪ್ರಾಮಾಣಿಕ ದೃಷ್ಟಿಯಿಂದ ಈ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವರಿಗೆ ಇಂತಹ ಒಂದು ಪ್ರಶಸ್ತಿ ಕೊಡೋದಂತ್ರ ಆ ಸರ್ಕಾರಕ್ಕೆ ಕೊಟ್ಟಿದ್ದು ಕೂಡ ಒಂದು ಸರಿಯಾದ ರೀತಿಯಲ್ಲಿ ತೃಪ್ತಿಕರ ಆಗ್ತೈತಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಮೂಲಕ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಅವರು ಕುತುಬುದ್ದೀನ್ ಖಾಜಿ ಅವರಿಗೆ ನಮ್ಮ ಸಮುದಾಯದ ಪರವಾಗಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕು ಅಂತ ಹೇಳಿ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ಈ ದಿನ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅವರ ಹೋರಾಟಕ್ಕೆ ತಕ್ಕಂತ ಪ್ರತಿಫಲ ದೊರೆಯಬೇಕು, ನಮ್ಮ ಸಮುದಾಯ ಎಲ್ಲೇ ಆಗಲಿ ಚೆನ್ನಾಗಿರ್ಬೇಕು, ಬೆಳಿಬೇಕು ಅನ್ನೋದು ನಮ್ಮ ಆಶಯ ಆಗಿದೆ.
ಇದು ಕಂಡ ಹಾಗೆ ನಾನು ಮಲ್ಲಿಕಾರ್ಜುನ ಹೆಗ್ಗಳಗಿ, ಪತ್ರಕರ್ತ, ಮುಧೋಳ. ಇವತ್ತೊಂದು ಒಳ್ಳೆಯ ಅವಕಾಶ, ಕುತುಬುದ್ದೀನ್ ಖಾಜಿ ಅವ್ರ ಜೋಡಿ ನಿಂತೀನಿ. ಕುತುಬುದ್ದೀನ್ ಖಾಜಿ ಅವರಿಗೆ.